ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಅಕ್ಕನ ವಿಚಾರಗಳಿಂದಲೇ ಹೆಣ್ಣನ್ನು ನೋಡುವ ದೃಷ್ಟಿಕೋನ ಬದಲಾಗಿದೆ. ಮಹಿಳಾ ಸಂವೇದನೆಯನ್ನು ಜಾಗತಿಕ ಮಟ್ಟದಲ್ಲಿ ಅರ್ಥಪೂರ್ಣವಾಗಿ ಹೇಳಿದವರು ವಚನಕಾರ್ತಿಯರು. ಹಾಗೆ ಸೂತಕ ಎಂದು ಹೆಣ್ಣನ್ನು ಆ ಬೇಲಿಯೊಳಗೆ ಬಂಧಿಸಿಡುತ್ತಿದ್ದ ಕಾಲದಲ್ಲಿ ಸೂತಕ ಮನಸ್ಸಿಗೆ ಹೊರತು ಮನುಷ್ಯನ ದೇಹಕ್ಕಲ್ಲ ಎಂದು ಬಲವಾಗಿ ಪ್ರತಿಪಾದಿಸಿದವರು ಶರಣೆ ಅಕ್ಕ ಮಹಾದೇವಿ. ಹೆಣ್ಣಿಗೂ ಪ್ರತ್ಯೇಕ ಸ್ಥಾನ, ಆತ್ಮಸಾಕ್ಷಿ, ಚಿಂತನೆ ಮಾಡುವ ಅಧಿಕಾರ ಇದೆ ಎನ್ನುತ್ತಾ ಪುರುಷ ಸರ್ವಾಧಿಕಾರವನ್ನು ಪ್ರತಿಭಟಿಸಿದವರು ಅಕ್ಕ ಮಹಾದೇವಿ. ನಂತರದ ದಿನಗಳಲ್ಲಿ ಅಕ್ಕನ ಈ ನಿಲುವು ಹೆಣ್ಣನ್ನು ನೋಡುವ ದೃಷ್ಟಿಕೋನವನ್ನೇ ಬದಲಿಸಿತು ಎಂದು ಅಖಿಲ ಭಾರತ ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ನಿವೃತ್ತ ಪ್ರಾಚಾರ್ಯ ಟಿ.ಬಸವರಾಜ ಅವರು ಹೇಳಿದರು. ಕುಷ್ಟಗಿ ನಗರ ಬಣಜಿಗ ಸಮಾಜದ ವತಿಯಿಂದ ಸಿವಿಲ್ ಇಂಜಿನಿಯರ್ ವೀರೇಶ್ ಬಂಗಾರಶೆಟ್ಟರ್ ಇವರ ಮನೆಯಲ್ಲಿ ಹಮ್ಮಿಕೊಂಡಿದ್ದ ಕನ್ನಡದ ಮೊದಲ ವಚನಕಾರ್ತಿ ಅಕ್ಕ ಮಹಾದೇವಿಯ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿದರು. ವಚನ ಎಂದರೆ ಕೇವಲ ಬುದ್ಧಿವಂತಿಕೆಯ ವೇದಾಂತವಲ್ಲ, ಅದೊಂದು ಕೊಟ್ಟ ಮಾತು ಎಂಬ ಅರ್ಥದಲ್ಲಿ ತೆರೆದ ಪ್ರಯೋಗಶಾಲೆಯಂತೆ ಹೇಳಿದ್ದನ್ನು ಪ್ರಯೋಗಿಸಿ ತೋರಿಸಿದ ಶರಣೆ ಅಕ್ಕ ಮಹಾದೇವಿಯ ವಿಚಾರಗಳನ್ನು ಪ್ರತಿಯೊಬ್ಬ ಮಹಿಳೆಯರಷ್ಟೇ ಅಲ್ಲ, ಪುರುಷ ಕೂಡ ಅರ್ಥೈಸಿಕೊಂಡು ಜೀವನದಲ್ಲಿ ಪಾಲಿಸಬೇಕು ಎಂದರು. ವೀರೇಶ್ ಬಂಗಾರಶೆಟ್ಟರ್, ಈರಣ್ಣ ಸಬ್ರದ್ ಮಾತನಾಡಿದರು. ಬಣಜಿಗ ಸಮಾಜದ ಹಿರಿಯರಾದ ಬಸಟ್ಟಪ್ಪ ಕುಂಬಳಾವತಿ, ಬಸವರಾಜ್ ಕುದ್ರಿಮೋತಿ, ಸಿದ್ದಲಿಂಗಪ್ಪ ಕಲಕಬಂಡಿ, ಶಶಿಧರ್ ಕವಲಿ, ಫಕೀರಪ್ಪ ಹೊಸವಕ್ಕಲ್, ಬಸವರಾಜ್ ಪಡಿ, ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಜ್ಕಲ್, ಅಶೋಕ್ ಬಳ್ಳೊಳ್ಳಿ, ಸಚಿನ್ ಕುಡ್ತಿನಿ, ರಾಚಪ್ಪ ಮಾಟಲ್ದಿನ್ನಿ, ಶಾಂತರಾಜ್ ಜೈನ್ ಇನ್ನಿತರರು ಹಾಜರಿದ್ದರು.
ಬರ್ತಾರೆ, ಎಲ್ಲಿಗೆ ಬರ್ತಾರೆ? ಬಸವ ಕಲ್ಯಾಣಕ್ಕೆ ಬರ್ತಾರೆ. ಅಲ್ಲಿ ಬಂದವರು ಬಂದ ಕೂಡಲೇ ಟೆಸ್ಟ್ ಮಾಡ್ತಾರೆ, ಅವಳಿಗಿರಿಸಿ ಈತ ಹೆಂಗ ಈ ಸಿದ್ಧಾಂತಕ್ಕೆ ಒಪ್ಕೊಳ್ತಾರೋ ಇಲ್ಲ ಅಂತ ಬಂದ ಟೆಸ್ಟ್ ಮಾಡಿ ಎಲ್ಲಿ ತನಕ ಸೀದಾ ಅಂತಂದ್ರೆ ಅನುಭವ ಮಂಟಪ ಬರ್ತಾರೆ, ಕೇಳ್ತಾರೆ, ಎಲ್ಲ ಸರ್ವಸಂಗ ಪರಿತ್ಯಾಗಿ ಆಗಿ ನಿಂತಿದಿ, ನಿನ್ನ ದೇಹದ ಮೇಲೆ ವ್ಯಾಮೋಹ ಹೆಚ್ಚು ಹೇಳಿದ್ರು. ಅವ್ರ ಅರ್ಥಕ್ಕೆ ಬಂತ ಹೇಳ್ಯಾರ, ಸ್ವಲ್ಪ ಹೇಳ್ತೀನಿ, ನಿಮಗೂ ಗೊತ್ತಿದ್ದಕ್ಕೆ. ಈ ದೇಹವನ್ನ ಮುಚ್ಕೊಳ್ಳೋದು ಯಾಕೆ ನಿಮ್ಗೆ ಎಲ್ಲ ಬಿಟ್ಟಿಯಲ್ಲ ಅಂತ. ಅದನ್ನ ನನ್ನ ದೇಹವನ್ನ ನನ್ನಾಗಿ ನಾ ಬಿಟ್ಟು ಬಂದಿಲ್ಲ, ನಿಮ್ಮ ಕಾಮ ದೃಷ್ಟಿ ಆ ದೇಹದ ಮೇಲಿಟ್ಟು ನಿಮ್ಮ ಮನಸ್ಸು ಬೀರಲಿ ಎಂದು ಆ ಕೂದಲನ್ನು ನಾನು ಬಿಟ್ಟಿದ್ದೆ ಪ್ರಭು ಶಿವರೇ ಅಂತ. ಅಂದ್ರೆ ಇಷ್ಟು ಆಧ್ಯಾತ್ಮಿಕ ಚಿಂತನೆ ಇರ್ತಕ್ಕಂಥವಳು ಅಕ್ಕ ಮಹಾದೇವಿ ತಾಯಿ, ಅಕ್ಕ ಅಕ್ಕ ಅಂತಾನೆ ಕರೀತಾರೆ. ಮುಂದೆ ಅವಳು ಸಾಕಷ್ಟು ಅಲ್ಲಿ ವಚನಗಳನ್ನ ನಿರ್ಮಾಣ ಮಾಡಿ ಮುಂದೆ ಕ್ರಾಂತಿ ಆಗ್ತದೆ, ಕಲ್ಯಾಣ ಕ್ರಾಂತಿ. ಅಣ್ಣ ಬಸವಣ್ಣ ಏನ್ ಮಾಡ್ತಾನಂದ್ರೆ ಹಿಂದುಳಿದ ವರ್ಗದವರಿಗೂ ಮುಂದುವರೆದ ನಮ್ಮ ಬ್ರಾಹ್ಮಣರಿಗೂ ಕೆಳ ಸಮುದಾಯ, ನಾವೆಲ್ಲ ಮೂಲ ನಿವಾಸಿಗಳು ಈ ದೇಶದಲ್ಲಿ, ನಾವು ಈ ಅಮೇರಿಕ ಇಲ್ಲೆಲ್ಲ ಎಲ್ಲ ಎಲ್ಲ ಸಮಾಜದವರು ಬಂದು ಈ ದೇಶದ ಮೂಲ ನಿವಾಸಿಗಳು ನಾವು ಇಲ್ಲೇ ಹುಟ್ಟಿದವರು ನಾವು. ಈ ಬ್ರಾಹ್ಮಣರು ಅಂತಕ್ಕಂಥವ್ರು ಅಥವಾ ವೈದಿಕರು ಅಂತಕ್ಕಂಥವ್ರು ಈ ದೇಶ ಬಿಟ್ಕೊಂಡು ಇತಿಹಾಸ ಓದಿ ಹೇಳ್ತಾರೆ. ಹಂಗ ಹೇಳಂಗಿಲ್ಲ. ಅಧ್ಯಯನ ಮಾಡಿದ್ವಿ, ಎಲ್ಲಿಂದ ಬಂದಾರ, ಆ ಬೇರೆ ದೇಶದಿಂದ ಬಂದು ಈ ದೇಶದಲ್ಲಿ ಏನು ಪರಂಪರೆ ನಡೆಸ್ಯಾರ ಅಂತಕ್ಕಂಥ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ನನ್ನ ಹತ್ರ ಉತ್ತರ ಅದಾವ. ಇಂಥ ಪ- ನಾವು ಈ ನೆಲಮೂಲದವರು, ನಮ್ಗೆ ದ್ರಾವಿಡರು ಅಂತ ಕರಿತಾರೆ. ನಮಗೇನಂತ ಕರೀತಾರೆ? ದ್ರಾವಿಡರು, ದ್ರಾವಿಡ ಸಂಪ್ರದಾಯ ನಮ್ದು, ಆರ್ಯರು ಅಂತ ಕರೆಯೋದಿಲ್ಲ. ಅಂತ ಅಂತ ಪರಂಪರೆಗಳನ್ನ ಜೈನ ಧರ್ಮದಲ್ಲಿ, ಬೌದ್ಧ ಧರ್ಮದಲ್ಲಿ, ಕ್ರೈಸ್ತ.